ಮುಂಚೂಣಿ ಸಂಚಿಕೆ ಪತ್ರಿಕೆ ಸಂಪಾದಕರು ಹಾಗೂ ಬೆಂಗಳೂರು ವಿಶ್ವವಿದ್ಯಾಲಯ ಡಾಕ್ಟರೇಟ್ ಪದವಿಯನ್ನು ಮೊನ್ನೆ ತಾನೇ ಪಡೆದಂಥ ನಮ್ಮೆಲ್ಲರ ಮಾರ್ಗದರ್ಶಕರಾದಂಥ ಸಿ ಎಂ ಮುನಿಯಪ್ಪಣ್ಣ ಅವ್ರದ್ದು ಇವತ್ತು ಅರವತ್ತೇಳನೇ ವರ್ಷ ಪೂರೈಸಿ ಅರವತ್ತೆಂಟನೇ ವರ್ಷಕ್ಕೆ ಕಾಲಿಡ್ತಾ ಇದ್ದಾರೆ. ಈ ಶುಭ ಸಂದರ್ಭದಲ್ಲಿ ಎಲ್ಲ ಎಲ್ಲ ಸ್ನೇಹಿತರ ಬಳಗದಿಂದ ಇವತ್ತು ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನ ಕೇಕ್ ಕಟ್ ಮಾಡೋದ್ರ ಮುಖಾಂತರ ಇವತ್ತು ಆಚರಿಸ್ತಾ ಇದ್ದೀವಿ. ಅವ್ರಿಗೆಲ್ಲರ ಮುಖಾಂತರ ಶುಭಾಶಯಗಳನ್ನ ಸಲ್ಲಿಸ್ತಾ ಇದ್ದೀವಿ. ಮತ್ತೊಬ್ಬ ಅವರ ಬಾಲ್ಯ ಸ್ನೇಹಿತರು, ಒಂದೇ ದಿವಸ ಶಾಲೆಗೆ ಸೇರ್ಪಡೆ ಆಗಿರುವಂಥ ನಮ್ಮೆಲ್ಲರ ಅಚ್ಚುಮೆಚ್ಚಿನ ನಾಯಕರು ಆದಂಥ ನಾಗಣ್ಣವರು, ಅವ್ರದ್ದು ಸಹ ಇವತ್ತೇ ಹುಟ್ಟಿದಬ್ಬ. ಅವ್ರಿಗೂ ಸಹ ಇವತ್ತು ಈ ಶುಭ ಸಂದರ್ಭದಲ್ಲಿ ಶುಭಾಶಯಗಳನ್ನು ಸಲ್ಲಿಸ್ತಾ ಇದ್ದೀವಿ.
ಏನ್ ನಾಗಣ್ಣ?
ಬರ್ದೆ ಅಣ್ಣ, ಇಬ್ರದ್ದು ಅಣ್ಣ.
ದೊಡ್ಡದಾಗಿ ಕಟ್ ಮಾಡಿ.
Happy birthday to you. Happy birthday.
ಸಾಕು.
ಆದವ್ರ ಆದವ್ರ ಸೈಡ್ ಬರ್ಬೇಕಣ್ಣ.
ನಾಗಣ್ಣಗೆ ಶುಗರ್ ಅದು ಬೇಡ, ಸುಮ್ಮನೆ.
ಅಂಬರೀಶ್, ಬೊಕ್ಕೆ ಬಾಳೆಹಣ್ಣು ಇದು ಬೊಕ್ಕೆ ಕೊಟ್ಟು ಬರ್ರಿ.
ಹಾ.